ಹಾಯ್ ಹಲೋ ನಮಸ್ಕಾರ. ಇವತ್ತು ನಾವು ವಿ ಎ ಮತ್ತು ಪಿ ಡಿ ಒ ಎಕ್ಸಾಮ್ಗಳಿಗೆ ಸಂಬಂಧಪಟ್ಟಂಥ ಐವತ್ತು ಪ್ರಮುಖ ಸಮಾನಾರ್ಥಕ ಪದಗಳನ್ನು ನೋಡೋಣ. ಈ ಐವತ್ತು ಸಮಾನಾರ್ಥಕ ಪದಗಳು ಹಿಂದೆ ನಡೆದ ಎಸ್ ಡಿ ಎ ಮತ್ತು ಎಫ್ ಡಿ ಎ ಪರೀಕ್ಷೆಯಲ್ಲಿ ಬಂದಂಥ ಸಮಾನಾರ್ಥಕ ಪದಗಳಾಗಿರ್ತವೆ. ಮೊದಲನೇ ಸಮಾನಾರ್ಥಕ ಪದವನ್ನು ನೋಡೋಣ. ಅರ್ಕ. ಅರ್ಕ ಅಂದರೆ ಸೂರ್ಯ, ಮಂದೇಹರ ಅಂದರೆ ಕತ್ತಲು, ವಾಹಿನಿ ನದಿ, ಹರಿ ಅಂದರೆ ಕುದುರೆ ಅಥವಾ ವಿಷ್ಣು, ಅಂಚೆ ಅಂದರೆ ಹಂಸ, ಇಷ್ಟಿ ಅಂದರೆ ಯಾಗ, ಮೂರ್ಧ ಶಿಖರ, ತಿಲ ಅಂದರೆ ಎಳ್ಳು, ಕುರುಳು ಅಂದರೆ ಕೂದಲು, ತುರಗ ಕುದುರೆ, ಚೂತ ಮಾವು, ನೊಸಲು ಹಣೆ, ನೃಪ ರಾಜ, ಫಣಿ ನಾಗರಹಾವು, ಕಂದರ್ಪ ಮನ್ಮಥ, ಅಂಬುದಿ ಸಮುದ್ರ, ವಹ್ನಿ ಬೆಂಕಿ, ಚಾಪ ಬಿಲ್ಲು, ಶೃಗಾಲ ನರಿ, ತಂಡುಲ ಅಕ್ಕಿ, ಇಂದ್ರಚಾಪ ಕಾಮನಬಿಲ್ಲು, ಗರವಟಿಕ ಅಂದರೆ ಕಾವಲುಗಾರ, ತುರು ಅಂದರೆ ದನ ಅಥವಾ ದನಗಳ ಗುಂಪು, ತಿಮಿರ ಅಂದರೆ ಕತ್ತಲೆ, ಅರ್ಣವ ಅಂದರೆ ಸಮುದ್ರ, ಅರ್ಕ ಅಂದರೆ ಸೂರ್ಯ, ಮಂದೇಹರ ಅಂದರೆ ಕತ್ತಲು, ವಾಹಿನಿ ಅಂದರೆ ನದಿ, ಮಾರ್ಜಲ ಅಂದರೆ ಬೆಕ್ಕು, ವೃಷಭ ಅಂದರೆ ಎತ್ತು, ಮುಕುರ ಅಂದರೆ ದರ್ಪಣ ಕನ್ನಡಿ, ಜರೆ ಅಂದರೆ ಮುಪ್ಪು, ಕದಿರು ಅಂದರೆ ರಶ್ಮಿ ಕಿರಣ, ತರಣಿ ಸೂರ್ಯ, ಕುಕ್ಕುಟ ಅಂದರೆ ಹುಂಜ, ಕುಂಭ ಅಂದರೆ ಕೊಡ, ಕೂರ್ಮ ಅಂದರೆ ಆಮೆ, ತೂಣಿರ ಅಂದರೆ ಬತ್ತಳಿಕೆ, ಕೌಮುದಿ ಬೆಳದಿಂಗಳು, ಕಾರ್ಪಣ್ಯ ಬಡತನ, ವಿಶಸನ ಯುದ್ಧ ಕೊಲೆ, ಉಡುರಾಜ ಚಂದ್ರ, ಅನಂಗ ಮನ್ಮಥ, ತುಷಾರ ಹಿಮ, ಹೆಳವ ಕುಂಟ, ನಾಥ ಒಡೆಯ, ನಾಕ ಸ್ವರ್ಗ, ಕುಂಜರ ಆನೆ, ರಿಪು ಅಂದರೆ ಶತ್ರು ಅರಿ, ಮಕರ ಮೊಸಳೆ, ಭ್ರಮರ ದುಂಬಿ, ಪೀಕ ಕೋಗಿಲೆ, ಪೀಯೂಷ ಅಮೃತ, ಅಜ ಆಡು, ಕದಳಿ ಬಾಳಿ, ತೃಣ ಹುಲ್ಲು, ಶುಕ ಗಿಳಿ, ಶಾಲಿ ಭತ್ತ, ಇಕ್ಷು ಬಾಣ, ಚಕ್ಷು ಕಣ್ಣು, ಶಚಿಪತಿ ಇಂದ್ರ, ಉಷರು ಜೌಳುಭೂಮಿ, ಮಕರಂದ ಜೇನು, ಶಂಬುಕ ನರಿ, ನಾರಿವಾಳ ತೆಂಗಿನಕಾಯಿ, ಫಡ ಜೋಳ, ಸಂಕರ ಮಿಶ್ರಣ, ಷೋಡಶ ಹದಿನಾರು, ಲಕ್ಷ್ಮಿ ರಮಾ, ತಿಂಗಳು ಚಂದ್ರ, ಪದ್ಮಜ ಬ್ರಹ್ಮ, ಜವ ಯಮ, ರುಧಿರ ರಕ್ತ, ಮೃಷೆ ಸುಳ್ಳು, ವಾರ್ಧಕ್ಯ ಮುಪ್ಪು, ಪ್ರಜಾಪತಿ ಬ್ರಹ್ಮ, ಅದ್ರಿ ಬೆಟ್ಟ, ಆತ್ಮಜ ಮಗ, ಅಗ್ರಜ ಅಣ್ಣ, ಅನುಜ ತಮ್ಮ, ಕಬ್ಬಿಗ ಕವಿ, ಕಬ್ಬ ಕಾವ್ಯ, ಇಭ ಆನೆ, ವಿಪಿನ ಕಾಡು, ಯಲರ್ ಗಾಳಿ, ತರಂಗಿಣಿ ನದಿ, ಗರಳ ವಿಷ, ಘೃತ ತುಪ್ಪ, ಯಾಮಿನಿ ಅಂದರೆ ಕತ್ತಲು ಇರುಳು, ಅಂಬುಜ ಅಂದರೆ ಕಮಲ ಅಥವಾ ಪಂಕಜ, ಇನ ಅಂದರೆ ಸೂರ್ಯ, ಶಬರ ಅಂದರೆ ಬೇಡ, ಶರ ಅಂದರೆ ಬಾಣ, ದುಗ್ಧ ಅಂದರೆ ಹಾಲು, ಕೇತನ ಅಂದರೆ ಬಾವುಟ, ಕೇಸರಿ ಅಂದರೆ ಸಿಂಹ, ಕುಂತಲ ಅಂದರೆ ಕೂದಲು, ಓಜ ಅಂದರೆ ಉಪಾಧ್ಯಾಯ, ಅಜಗರ ಅಂದರೆ ಹೆಬ್ಬಾವು, ಯಲರುಣಿ ಅಂದರೆ ಹಾವು, ಭವರ ಅಂದರೆ ಯುದ್ಧ, ಯವನ ಅಂದರೆ ಮೆಣಸು, ಫಲ ಅಂದರೆ ಮಾಂಸ, ಫಲ ಅಂದರೆ ಮಾಂಸ, ರಜ ಅಂದರೆ ಧೂಳು. ಇವು ಇವತ್ತಿನ ಐವತ್ತು ಸಮಾನಾರ್ಥಕ ಪದಗಳು. ಈ ವಿಡಿಯೋ ತಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಮಾಡಿ. ಬಾಯ್.